ಏನೋ ಒಂದು ಚಿತ್ರರಂಗದಲ್ಲಿ ಏನು ಸಿಗುತ್ತೋ ಆವಾಗ ನಾವು ಒಂದೊಂದು ಸ್ವಲ್ಪ ಅದನ್ನು ಸೇವ್ ಮಾಡ್ತಾ ನಾವು ಹೋಗಬೇಕು. ಹೇಗೆ ಮಳೆಗಾಲ ಬರುತ್ತೆ ಅಂದ್ಬಿಟ್ಟು ಇರುವೆ ಧಾನ್ಯ ಸಂಗ್ರಹಿಸುತ್ತೆ, ಅದು ನೋಡಿ ಒಂದೊಂದು ಕಾಳನ್ನ ಎತ್ಕೊಂಡು ಬರ್ಬೇಕಾದ್ರೆ ಒಂದು ದೊಡ್ಡ ಮೂಟೆ ಎತ್ಕೊಂಡ್ಬಂದಂಗೆ ಬರುತ್ತೆ. ನೀವು ನೋಡ್ಬೇಕು, ನೀವು ಒಂದು ಸಕ್ಕರೆ ಕಣ, ಅದು ಕಣ, ಆ ಕಣನ ಹೆಂಗೆ ಆ ಕರಗದೇ ಇದ್ದಂಗೆ ಮುಂಡೆದು ಕರ್ಕೊಂಬರುತ್ತೆ. ಕರ್ಕೊಂಡು ತಂದೆ ಆದ ಒಂದು ಗೋಡೌನ್ ಇರುತ್ತೆ, ಆ ಗೋಡೌನಲ್ಲಿ ಶೇಖರಿಸುತ್ತೆ. ಯಾತಕ್ಕೋಸ್ಕರ? ನಾಳೆ ಮಳೆಗಾಲ ಇದೆ, ಅದಕ್ಕೋಸ್ಕರ. ಸೊ ನಾವು ಕೂಡ ನಾಳೆ ನಮ್ಮ ಜೀವನ ಸಾಗಿಸೋದು ಕಷ್ಟ ಆಗ್ಬೋದು, ಅದಕ್ಕೋಸ್ಕರ ನಮ್ಮ ಜೀವನಕ್ಕೆ ಬೇಕಾದ ತಳಪಾಯ, ತಳಹದಿನ ಇವತ್ತಿಂದನೇ ನಾವು ಕಟ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಆಮೇಲೆ ಕೊನೆಗಳಿಗೆಲ್ಲಿ ನಮ್ಗೆ ಯಾರೂ ಏನು ಸಹಾಯ ಮಾಡೋಕ್ಕೆ ಬರಲ್ಲ, ಯಾರೂ ಕೊಡೋಕ್ಕೆ ಬರಲ್ಲ. ನೀನೇನು ಇಟ್ಕೊಂಡಿರ್ತೀಯೋ ಅದು ನಿನಗೆ ಕಟ್ಟಿಟ್ಟ ಬುತ್ತಿ. ಅದನ್ನು ನಾವು ಪ್ರಯತ್ನ ಮಾಡಿ ಮಾಡಬೇಕು. ಒಂದೊಂದು ಸತಿ ಏನಾಗುತ್ತೆ ಅಂದರೆ ನಮ್ಮ ದುರ್ದೈವ, ನಮ್ಮ ಹಣೆ ಬರ, ಆ ಬುತ್ತಿನೇ ನಮ್ಮ ಕೈಲಿ ಕಟ್ಕೊಳ್ಳೋಕೆ ಆಗೋದಿಲ್ಲ. ಭಾಳ ನಾನು ನೋಡಿದ್ದೀನಿ, ಭಾಳ ಜನಕ್ಕೆ ಆಗ್ತಾನೇ ಇಲ್ಲ. ಯಾಕೆಂದರೆ ಪಾಪ ಅವ್ರು ಏನು ಆ ಮೇಲ್ ಅಂತಸ್ತಕ್ಕೆ ಹೋಗಿರಲ್ಲ. ಆ ಮೇಲ್ ಅಂತಸ್ತಕ್ಕೆ ಹೋಗ್ತು ಅಂದರೆ ಅದು ಏನಾದ್ರು ಸೇವ್ ಮಾಡಿ ಗೀವ್ ಮಾಡಿ ಮಾಡ್ಕೋಬೋದು. ಕೆಲವ್ರೇನೋ ಮೇಲ್ ಅಂತಸ್ತಕ್ಕೆ ಹೋಗ್ತಿದ್ದಂಗೆ ಈ ಕೆಟ್ಟ ಗುಣಗಳು ಅವ್ರ ಜೊತೆ ಅಲ್ಲಿಗೆ ಬರ್ತಾ ಇರುತ್ತೆ. ನಾನು ನೋಡಿದ್ದೀನಿ, ಭಾಳ ದೊಡ್ಡ ದೊಡ್ಡಾಗಿ ಬೆಳೆದವರೆಲ್ಲ ಕೊನೆಗೆ ನಮ್ಮನ್ನೇ ನನ್ನ ಹತ್ರ ಬಂದಿದ್ದ 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಕೇಳಕ್ಕೆ ಬಂದಿದ್ದು ಕೂಡ ನೋಡಿದ್ದೀನಿ ನಾನು. ಇದು ಆಗಬಾರ್ದು ಇದು. ಬಟ್ ನಮ್ಮ ಗೀತಾಪ್ರಿಯಾಗೇನು ಆ ಥರದ್ದೇನಲ್ಲ ಪಾಪ. ಏನಾಯಿತು ಅಂದರೆ ಮೇಲಿಂದ ಮೇಲೆ ಯಾವ ಪಿಕ್ಚರ್ಗಳು ಇಲ್ಲ, ಯಾರೂ ಕರೆದು ಹುಡ್ಕೊಂಡು ಬರೆದು ಕೊಡೋಕ್ಕೂ ಇರಲಿಲ್ಲ. ಆಮೇಲೆ ನಮಗೂ ವಯಸ್ಸಾಗ್ತಿದ್ದಂಗೆ ನಮ್ಮನ್ನು ಯಾರೂ ಕರೆಯಲ್ಲ. ಈಗ ನಿಮ್ಮ ಜೊತೆ ನಾನು ಮಾತಾಡ್ತಿದ್ದೀನಲ್ಲ, ನನ್ನೂ ಯಾರು ಕರೆದಿಲ್ಲ. ಬಟ್ ಏನಂತ ಹೇಳಿದ್ರೆ, ಒಂದು ಮಾಡಬೇಕು ಅನ್ನೋ ಹಂಬಲ ಇರುತ್ತೆ, ಆ ಚೈತನ್ಯ ಇರಬೇಕು. ಇವತ್ತನ್ನು ಏನೇನು ಬರ್ತಾಯಿದೆ ಅನ್ನೋದನ್ನು ನೋಡ್ತಾ ಇರಬೇಕು. ಇವತ್ತನ್ನು ಆಗು ಹೋಗುಗಳು ಕಡೆ ಗಮನ ಇಡಬೇಕು. ಈ ಚಿತ್ರ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇತ್ತಾ, ನನಗಿಂತ ಚೆನ್ನಾಗಿ ಮಾಡಿದ್ದಾನೆ, ಮಾಡಿದರೆ ಅದನ್ನು ಒಪ್ಕೋಬೇಕು. ಅಯ್ಯಯ್ಯೋ ಇದು ಕೆಡಿಸ್ಬಿಟ್ಟಿದ್ದಾರೆ. ನಾವು ಸಿನಿಮಾ ನೋಡ್ತಿರ್ಬೇಕಾದ್ರೆ ಸಿನಿಮಾ ನಿರ್ದೇಶಕನ ಏನಾಗುತ್ತೆ ಅಂದರೆ, ಅವನ ಮನಸ್ಸು ಒಂದು ಕೋತಿ, ಒಂದು ನಿರ್ದೇಶಕನ ಮನಸ್ಸಿದೆಯಲ್ಲ ಒಂದು ದೊಡ್ಡ ಕೋತಿ ಮಂಗ ಅದು. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಹೊತ್ತಾ ಇರುತ್ತೆ, ಎಲ್ಲೆಲ್ಲೋ ನೋಡ್ತಾ ಇರುತ್ತೆ. ಅಯ್ಯಯ್ಯೋ ಈ ಟ್ರ್ಯಾಕ್ ಸರಿಯಾಗಿ ಮಾಡಿಲ್ಲ, ಅಯ್ಯೋ ಈ ಟ್ರ್ಯಾಕ್ ಸರಿಯಾಗಿ ಮಾಡಿಲ್ಲ ಅಂದ್ಬಿಟ್ಟು ಏನಾಗುತ್ತೆ ಅಂದರೆ ನಿಜವಾಗ್ಲೂ ಮುಂದೆ ಏನೋ ಬರ್ತಿರೋದು ಕತೆಗೆ ಇಲ್ಲಿಂದನೇ ನಿರುತ್ಸಾಹ ಬಿಲ್ಡಪ್ ಆಗ್ಬಿಡುತ್ತೆ ನಮಗೆ. ಸೊ ಆ ಥರ ಈ ನಿರ್ದೇಶಕನ ಜವಾಬ್ದಾರಿ ಇದೆಯಲ್ಲ, ಅವನ ಮನಸ್ಸಿದೆಯಲ್ಲ, ಮೈಂಡ್ is a ಮಂಕಿಯ ಒಂದು. ಸೊ ಅದನ್ನು ಹಿಡಿತದಲ್ಲಿ ಇಟ್ಕೊಂಡು ಒಂದು ಗುರಿಯಿಂದ ಇಟ್ಕೊಂಡು ಹೋಗಬೇಕು. ಇದರಲ್ಲೇ ನಮ್ಮ ಗೀತಾಪ್ರಿಯ ಅವರು ಪ್ರೊಡ್ಯೂಸರ್ ಆಗಲಿಲ್ಲ, ಬರೀ ಡೈರೆಕ್ಟ್ರು, ಸ್ಕ್ರಿಪ್ಟ್ ರೈಟ್ರಲ್ಲೇ ಇದ್ದರು.